ಹೋಗೋಣ ಇವ್ರು ಹೊಳಿಗೆ ಹೋಗಿ ದಂಡಿಗೆ ನಿಂತು ಕೇಳೋರು. ಹೊಳ್ಯಾಗ ನೀರು ಎಟ್ಟು ದಂಡಿ ಒಂದು ಫೂಟ, ನಡ್ಬಾರ್ಕ್ 10, ಅದ್ರ ಮುಂದೆ ಹೋಗಿ 12, ಅದ್ರ ಮುಂದೆ ಹೋಗಿ 2, 1 1 ಅಂತ ಇವ್ರು ಬೇರೀಸ್ ಮಾಡೋರು. 1, 10, 11 ಸರಾಸರಿ ಎಟ್ಟು ಬಂತು 5.5. ನಿಂದ ಎಟ್ಟೈತಿ ಎತ್ತರ? 6 ಫೂಟ. ಅಂದ್ರೆ ಇಲ್ಲೇ ಬರ್ತಲ್ಲ, ನಡ್ಕೊತ ಹೋಗೋಣ. ಗ್ಲುಕೋಸ್ ಕೊಡಕ್ಕೆ ಶುರು ಮಾಡ್ಯಾನ ಈಗ. ಏ 8 7 ತಾಸು ಬಿಡಲ್ಲ ಕರೆಂಟ್. ಮತ್ತೆ ಆಯ್ತಪ್ಪ ನೀರು ಬಿಡ್ತೈತಿ, ಮುಂದೆ ನೀರು ತರಿಸ್ತೇ ಮಹಾರಾಷ್ಟ್ರದಿಂದ. ಹರ್ಯಾಗ ಬಿಡ್ತೇವಪ್ಪ ನಾವು 7 ತಾಸು. ನಾಳೆ ಹರ್ಯಾಗನೇ 7 ಗಂಟೆಗೆ ನಾನು ಹೋಗಿ ಕೊಡ ತರಿಸ್ತೇ ಮಹಾರಾಷ್ಟ್ರದಿಂದ ನಿಮ್ಮದೈತೆ ಸರ್ಕಾರ. ನೀ ಅಲ್ಲಿ ನೀರು ತರಿಸೋದು, ಅಲ್ಲಿ 7 ತಾಸು ಕರೆಂಟ್ ಬಿಡೋದು. ನಾಳೆ ಹರ್ಯಾಗ ಚಾಲುಪ್ಪ ನಡಿ. ಸುಮ್ಮನೆ ಏನಾರ ಮಂದಿಗೆ ತಪ್ಪು ಕಲ್ಪನೆ ಕೊಟ್ಟು ಕಿಸಿಂದು ಸುಳ್ಳು ಹೇಳೋದ್ರಿಂದ ಶಾಶ್ವತ ಇರೋದಲ್ಲ. ಸತ್ಯ ಅನ್ನೋದು ಮಾತ್ರ ಶಾಶ್ವತ ಉಳಿತದೆ. ಈಗ ಆಯ್ತು, ಮಹಾರಾಷ್ಟ್ರದಿಂದ ನೀರು ಬಂದಿಲ್ಲ ಅಂದ್ರೆ ನಾವೇನು ಸುಮ್ಕೂತೀವನ್ನ? ಸಿಸಲಣ್ಣ ಬರಕತ್ತೈತಲ್ಲ ಈಗ ನಿಮ್ಮ ಊರು ಮುಂದೆ ಹಿಡ್ಕೊಂಡು ಯಾವ ಶುರು ಮಾಡಿದೀವಿ. ಎಟ್ಟು ಬರ್ತೈತೆ ನೋಡೋಣ, ಬಂದ್ ಕಿಸಿಂದ ಸ್ವಲ್ಪ ರೀ ನಾವು ಮುಂದೆ ಹೋಗ್ಸೋಣ ಅಂತ. ನಾನು ನಿಮಗೆ ಮಹಾರಾಷ್ಟ್ರದಿಂದ ನೀರು ತರಬಾರ್ದು ಅಂತ ಹೇಳಿ ಹೇಳ್ತಾ ಇಲ್ಲ. ನೀವು ಪ್ರಯತ್ನ ಮಾಡ್ರಿ. ಅಲ್ಲಿ ಒಂದು ನನಗೆ ಗೊತ್ತದ, ಅಷ್ಟು ಈಸಿಯಾಗಿ ಅವ್ರು ನೀರು ಕೊಡ್ತಾರೆ ಇಲ್ಲ ಅನ್ನೋದು, ಆ ರಾಜ್ಯದ ಹಿತ ಕಾಪಾಡ್ಕೊಳ್ಳೋದು ಅವ್ರ ಕರ್ತವ್ಯ, ಅದೆಲ್ಲ ಇರ್ತಾವೆ. ಅದನ್ನ ನೀವು ತರಲಿಲ್ಲ ಅಂತ ಹೇಳಿ ನಿಮ್ಗೆ ಅಪವಾದ ಮಾಡಂಗಿಲ್ಲ. ನಿಮ್ಮ ಪ್ರಯತ್ನ ನೀವು ಆ ಕಡೆ ಮಾಡ್ರಿ, ಈ ಕಡೆ ನಾವು ಹಿಡ್ಕೊಳ್ಳಿ ಅನ್ನೋದು ಪ್ರಯತ್ನ ಮಾಡ್ತೀವಿ. ನೀವು ಒಟ್ಟು ಮಾಡ್ರಿ, ನಾವು ಒಟ್ಟು ಮಾಡೋಣ. ಒಟ್ಟಾರೆ ನಮಗೆ ಹಿತ ಏನಪ್ಪಾ ಅಂತಂದ್ರೆ ರೈತರ ಬೆಳೆ ಒಣಗಬಾರ್ದು, ಹೊಳೆಗೆ ನೀರು ಬರಬೇಕು, ನಮಗೆ ಕುಡಿ ನೀರಿಂದ ವ್ಯವಸ್ಥೆ ಆಗಬೇಕು, ಇಷ್ಟ ನಮ್ದು. ಅದನ್ನ ಬಿಟ್ಕೊಟ್ಟು ಕೇಸಿಂದ ಈ ಜಾತ್ರೆ ಖಾರ ಹಾವರ್ಸು ವ್ಯವಹಾರ ಮಾಡಬಾರ್ದು.